Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಭಾರತೀಯ ಜನತಾ ಪಕ್ಷ ಭಾಲ್ಕಿ ಮಂಡಳ ವತಿಯಿಂದ ಇಂದು ಭಾಲ್ಕಿ ತಾಲೂಕಿನಲ್ಲಿ ಸಮರ್ಪಕವಾಗಿ ರಸಗೊಬ್ಬರ ವಿತರಣೆ ಮಾಡದೆ ಭ್ರಷ್ಟ ಸಿದ್ದರಾಮಯ್ಯ ನೇತೃತ್ವ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ನೂರಾರು ಕಾರ್ಯಕರ್ತರು ಸೇರಿಕೊಂಡು ಕೆಲ ಗಂಟೆಗಳ ಕಾಲ ರಸ್ತೆ ತಡೆದು ಹಾಗೂ ಪ್ರತಿಭಟನೆ ಮಾಡಿದರು. ಕಾಳಸಂತೆಯಲ್ಲಿ ಯೂರಿಯಾ ರಸಗೊಬ್ಬರವನ್ನ ಇನ್ನೂರ ಎಪ್ಪತ್ತೆರಡು ರೂಪಾಯಿಗೆ ಇರುವುದನ್ನ ನಾನ್ನೂರು ರೂಪಾಯಿಯಿಂದ ಐನೂರು ರೂಪಾಯಿವರೆಗೆ ಮಾರಾಟ ಮಾಡುತ್ತಿದ್ದಾರೆ. ಇದಕ್ಕೆ ಯಾರು ಹೊಣೆಗಾರರು ಎಂದು ಮಾಜಿ ಶಾಸಕರಾದ ಪ್ರಕಾಶ್ ಖಂಡ್ರೆಯವರು ಕಿಡಿಕಾರಿದರು. ಬಿಜೆಪಿಯ ಜಿಲ್ಲಾಧ್ಯಕ್ಷರಾದ ಸೋಮನಾಥ್ ಪಾಟೀಲ್ ರವರು ರಸ್ತಾರೋಕ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ರಾಜ್ಯ ಸರ್ಕಾರದ ವಿರುದ್ಧ ಗುಡುಗಿದರು. ಹಾಗೂ ಮುಖಂಡರುಗಳು, ಜಿಲ್ಲಾ ಪದಾಧಿಕಾರಿಗಳು, ಮಂಡಲ ಪದಾಧಿಕಾರಿಗಳು, ಎಲ್ಲಾ ಮೋರ್ಚಾ ಪದಾಧಿಕಾರಿಗಳು, ಮಹಾಶಕ್ತಿ ಕೇಂದ್ರ ಪದಾಧಿಕಾರಿಗಳು, ಪುರಸಭೆ ಸದಸ್ಯರುಗಳು, ಭಾರತೀಯ ಜನತಾ ಪಕ್ಷದ ಅಭಿಮಾನಿಗಳು ಹಾಗೂ ವಿಶೇಷವಾಗಿ ರೈತಾಪಿ ವರ್ಗದವರಿಗೆ ಈ ಪ್ರತಿಭಟನೆ ಅತ್ಯಂತ ಯಶಸ್ವಿಗೊಳಿಸಿದ್ದಕ್ಕೆ ಭಾರತೀಯ ಜನತಾ ಪಕ್ಷದ ಭಾಲ್ಕಿಯ ಮಂಡಲದ ವತಿಯಿಂದ ಆಕ್ರೋಶವರ ಹಾಕಿ ಮಾನ್ಯ ತಹಶೀಲ್ದಾರ್ ಅವರ ಮುಖಾಂತರ ಸರ್ಕಾರಕ್ಕೆ ಒತ್ತಾಯಿಸಲಾಯಿತು. ಧನ್ಯವಾದಗಳು ಸಲ್ಲಿಸುತ್ತೇವೆ. ಪ್ರಕಾಶ್ ಖಂಡ್ರೆ ಮಾಜಿ ಶಾಸಕರು ಭಾಲ್ಕಿ, ಸೋಮನಾಥ್ ಪಾಟೀಲ್ ಜಿಲ್ಲಾಧ್ಯಕ್ಷರು ಬಿಜೆಪಿ, ವೀರಣ್ಣ ಕಾರಬಾರಿ ಮಂಡಲಾಧ್ಯಕ್ಷರು ಭಾಲ್ಕಿ, ಶಿವರಾಜ್ ಗಂದಗಿ ಮಾಜಿ ಜಿಲ್ಲಾಧ್ಯಕ್ಷರು ಬಿಜೆಪಿ, ದಿಗಂಬರರಾವ್ ಮಾನಕಾರಿ ಹಿರಿಯ ಮುಖಂಡರು, ಪ್ರತಾಪ್ ಪಾಟೀಲ್ ಮಾಜಿ ಮಂಡಲ ಅಧ್ಯಕ್ಷರು ಭಾಲ್ಕಿ, ಪಂಡಿತ್ ಶಿರೋಳಿ ನಿಕಟಪೂರ್ವ ಮಂಡಲ ಅಧ್ಯಕ್ಷರು ಭಾಲ್ಕಿ, ಲುಂಬಿಣಿ ಗೌತಮ್ ಜಿಲ್ಲಾ ಕಾರ್ಯದರ್ಶಿಗಳು ಬೀದರ್, ಶಫಿಯುದ್ದೀನ್ ಜಿಲ್ಲಾ ಅಧ್ಯಕ್ಷರು ಮೈನಾರಿಟಿ ಮೋರ್ಚಾ ಬಿಜೆಪಿ ಬೀದರ್, ಕೆಡಿ ಗಣೇಶ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಎಸ್ಟಿ ಮೋರ್ಚಾ ಬೀದರ್, ಜೈ ಭೀಮ್ ಬಂಧು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಎಸ್ಸಿ ಮೋರ್ಚಾ ಬಿಜೆಪಿ, ವೆಂಕಟ್ಲಾಲಿ ಜಿಲ್ಲಾ ಸಹ ಸಂಯೋಜಕರು ಬಿಜೆಪಿ, ಅಶೋಕ್ ಪಾಟೀಲ್ ಮೇಕರ್ ಜಿಲ್ಲಾ ಸಂಚಾಲಕರು ಎಪಿಎಂಸಿ ಪ್ರಕೋಷ್ಠ, ಚನ್ನಬಸವ ಬಳತಿ ಸಂಚಾಲಕರು ಜಿಲ್ಲಾ ಕೈಗಾರಿಕಾ ಪ್ರಕೋಷ್ಠ, ಜಗನ್ನಾಥ್ ಬಿರಾದಾರ್ ಉಪಾಧ್ಯಕ್ಷರು ರೈತ ಮೋರ್ಚಾ, ಬಾಬುರಾವ್ ದೂಪೆ ಖಜಾಂಚಿ ರೈತ ಮೋರ್ಚಾ ಹಾಗೂ ದತ್ತಾತ್ರೇಯ ಪಾಟೀಲ್ ರೈತ ಮೋರ್ಚಾ ಮಂಡಲಾಧ್ಯಕ್ಷರು, ಪ್ರಮುಖರಾದ ವೆಂಕಟರಾವ್ ಬಿರಾದಾರ್, ರವೀಂದ್ರ ಕಣಜಿ, ಸೂರಜ್ ಸಿಂಗ್ ರಾಜ್ಪೂತ್, ಅಣ್ಣಾರಾವ್ ಹಲ್ಲಸಿ, ಸುರೇಶ್ ಹುಬ್ಳೇಕರ್, ಸಂಜೀವ್ ಸಿಂಧೆ, ಸಂತೋಷ್ ಬೂಸಗುಂಡೆ, ಸುರೇಶ್ ಕಾನೇಕರ್, ಸುಭಾಷ್ ಬಿರಾದಾರ್, ಉತ್ತಮ್ ಪೂರಿ, ಸಂಗಮೇಶ್ ಕಾರಮುಂಗಿ, ಸಂತೋಷ್ ಪಾಟೀಲ, ಸಂಗಮೇಶ್ ತೆಂಕಾಳಿ, ದೇವಾನಂದ್ ಬಗ್ದೂರೆ, ಡಾಕ್ಟರ್ ಜಗದೀಶ್ ಬೋರೆ, ಲಕ್ಷ್ಮಣ್ ಮುದಾಳಿ, ವಿಷ್ಣುಕಾಂತ್ ಹಿಲಾಲ್ಪುರ್, ಪಾಂಡುರಂಗ ಕನಸಿ, ಮನ್ಮಥ ಸ್ವಾಮಿ, ದೀಪಿಕ್ ಸಿಂಧೆ, ಶಿವಕುಮಾರ್ ಮಲ್ಲಾಸುರಿ, ಜಗದೀಶ್ ಕನ್ನಾಳಿ, ಸಿದ್ದೋಧನ್ ಕಾಂಬ್ಳೆ, ರವಿ ಪಾಧರಿ ಸೇರಿದಂತೆ ಇನ್ನು ಅನೇಕ ಮುಖಂಡರು, ರೈತರು ರಾಜ್ಯ ಸರ್ಕಾರದ ರೈತ ವಿರೋಧಿ ನೀತಿಯನ್ನ ಖಂಡಿಸಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಕಲ್ಯಾಣ ತಿಳಿಸಿ ರೈತರಿಗೆ ಬೇಗ ಯೂರಿಯಾ ಗೊಬ್ಬರ, ಡಿಎ ಗೊಬ್ಬರ ಕೊಡಿಸಬೇಕು ಅನ್ನುವಂತ ಒಂದು ಹೋರಾಟವನ್ನು ಭಾರತೀಯ ಜನತಾ ಪಕ್ಷ ಕೈಗೊಂಡಿದೆ. ಭಾಲ್ಕಿಯಲ್ಲಿ ಮುಂಜಾನೆ ಪತ್ರಿಕಾ ದಿನಾಚರಣೆ ಪೂರ್ವ ನಿಯೋಜಿತ ಕಾರ್ಯಕ್ರಮ ಇರೋದ್ರಿಂದ ಇವತ್ತು ಮಧ್ಯಾಹ್ನ ಎರಡು ಗಂಟೆಗೆ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ ಅಂಬೇಡ್ಕರ್ ವೃತ್ತದಲ್ಲಿ. ಇವತ್ತು ರಾಜ್ಯ ಸರ್ಕಾರ ಇದರ ಮೂವರು ಮಂತ್ರಿಗಳು
ಪಕ್ಷದ ವತಿಯಿಂದ ಈ ಪ್ರತಿಭಟನೆ ನಡೀತಾ ಇದೆ. ಕಾರಣ ಏನಪ್ಪಾ ಅಂದ್ರೆ, ರೈತರಿಗೆ ಕಳಪೆ ಬಿತ್ತನೆ ಬೀಜಗಳನ್ನು ಸರಬರಾಜು ಮಾಡಿದೆ. ಇದರಿಂದ ರೈತರು ತುಂಬಾ ಹೈರಾಣಾಗಿದ್ದಾರೆ. ಆಮೇಲೆ ಅವರು ಬೆಳೆಗಳಿಗೆ ರಸಗೊಬ್ಬರ ಬೇಕಾಗಿದೆ, ಯೂರಿಯಾ ಆಗಲಿ, ಡಿಎಪಿಗಳಾಗಲಿ, ಇವು ಯಾವುದು ಸರಿಯಾದ ಸಮಯಕ್ಕೆ ಸಂಪೂರ್ಣವಾಗಿ ಸರಬರಾಜು ಮಾಡೋದ್ರಲ್ಲಿ ವಿಫಲ ಆಗಿದೆ. ಇದರಿಂದ ರೈತರು ಅನ್ಯಾಯಕ್ಕೊಳಗಾಗಿದ್ದಾರೆ, ಕಷ್ಟದಲ್ಲಿದ್ದಾರೆ. ಆ ಸರ್ಕಾರ ಏನು ಕಾಂಗ್ರೆಸ್ ಏನ್ ಸರ್ಕಾರ ಇದೆ, ಈ ಸರ್ಕಾರದ ಈ ರೈತ ವಿರೋಧಿ ನೀತಿಯನ್ನು ಖಂಡಿಸಿ ಇವತ್ತು ಭಾಲ್ಕಿ ಮಂಡಲದಲ್ಲಿ ರಾಸ್ತಾ ರೋಕೋ ಮಾಡುವ ಮುಖಾಂತರ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಪ್ರತಿಭಟನೆಗೆ ಬಂದಿರತಕ್ಕಂಥ ಜಿಲ್ಲಾಧ್ಯಕ್ಷರಿಗೆ ನಾನು ಮಂಡಲ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಕ್ಷೇತ್ರ ನಾಯಕರಾದಂತಹ ಪ್ರಕಾಶ್ ಖಂಡೂರಿಗೂ ಸ್ವಾಗತವನ್ನು ಕೋರುತ್ತೇನೆ. ಇಲ್ಲಿ ಬಂದಿರತಕ್ಕಂತ ಎಲ್ಲ ಹಿರಿಯ ಮುಖಂಡರು, ಕಾರ್ಯಕರ್ತರು ಸ್ವಾಗತ ಕೋರುತ್ತಾ ಈಗ ಮಾನವ ಸರಪಳಿ ಮಾಡಬೇಕಾಗಿದೆ. ಅದಕ್ಕಿಂತ ಮುಂಚೆ ಒಂದು ಎರಡೆರಡು ಮಾತಾಡಬೇಕು.
ಮೊನ್ನೆ ಮೀಡಿಯಾದಲ್ಲಿ ಹೇಳ್ತಾರೆ, ಮಾಧ್ಯಮಗಳಲ್ಲಿ ಹೇಳ್ತಾರೆ, ನನ್ನ ಕ್ಷೇತ್ರದಲ್ಲಿ ನಾನು ಪತ್ರ ಕೊಟ್ಟರೆ ಒಂದು ಮನೆಗಳು ಸಿಗ್ತಾ ಇಲ್ಲ, ಅದೇ ನಮ್ಮ ಕ್ಷೇತ್ರದ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ದುಡ್ಡು ಕೊಟ್ಟರೆ ನಿಮ್ಮ ಮನೆಗಳು ಕೊಡ್ತಾ ಇದ್ದಾರೆ ಜಮೀರ್ ಅಹಮದ್ ಅಂತೇಳಿ ಆ ಕ್ಯಾಬಿನೆಟ್ ರ್ಯಾಂಕ್ ನ ಒಂದು ಆ ಮುಖ್ಯಮಂತ್ರಿಗಳ ಸಲಹೆಗಾರರಾಗಿರುವಂತಹ ಬಿ ಆರ್ ಪಾಟೀಲ್ ಹೇಳ್ತಾ ಇದ್ದಾರೆ. ಎಷ್ಟೊಂದು ಇದರಲ್ಲಿ ತೊಡಗಿರುವಂತಹ ಸಿದ್ದರಾಮಯ್ಯನವರು ಇವತ್ತು ಕೇಂದ್ರದ ಯಾವ್ದಾದ್ರು ಯೋಜನೆಗಳಿದ್ರೆ, ಒಳ್ಳೆ ಯೋಜನೆಗಳಿದ್ರೆ ಅವ್ರಿಗೆ ಅಲರ್ಜಿ ಆಗ್ತಾ ಇದೆ. ಉದಾಹರಣೆಗೆ ಇವತ್ತು ನಮ್ಮ ಸರ್ಕಾರ ಇದ್ದಾಗ ಬೊಮ್ಮಾಯಿಯವರು ರೈತರ ಮಕ್ಕಳಿಗೂ ಕೂಡ ಉನ್ನತ ಶಿಕ್ಷಣ ಸಿಗಬೇಕು ಅಂತ ಹೇಳಿ ರೈತ ವಿದ್ಯಾನಿಧಿ ಯೋಜನೆಯನ್ನು ಮಾಡಿದ್ರು. ಭಾಲ್ಕಿಯಲ್ಲಿಯೂ ಕೂಡ ಕಳೆದ ಎರಡು ವರ್ಷದಲ್ಲಿ ಅನೇಕ ಜನರಿಗೆ ಅದರ ಲಾಭ ಸಿಕ್ಕಿದೆ. ರೈತರಿಗೆ, ರೈತರ ಮಕ್ಕಳಿಗೆ ಉನ್ನತ ಶಿಕ್ಷಣ ಸಿಕ್ಕಿದೆ. ಆದರೆ ಈ ಸರ್ಕಾರ ಬಂದ ನಂತರ ಪೂರ್ತಿ ಈ ಸರ್ಕಾರ, ಅದಕ್ಕಾಗಿ ರೈತರಿಗೆ ಸಹಾಯಧನ ಕೊಡಬೇಕು ಅಂತ ಹೇಳಿ ರೈತ ಸಮ್ಮಾನ ನಿಧಿ ಅಂತ ಹೇಳಿ ಪ್ರತಿ ವರ್ಷ ಆರು ತಿಂಗಳು ನಮ್ಮೆಲ್ಲರ ಅಕೌಂಟಿಗೆ ಬರ್ತಾವೆ. ಹೆಚ್ಚು ಕಮ್ಮಿ ಯಾರ್ಯಾರ ಹೆಸರು ಪಾಣಿ ಇದೆ ಅವರೆಲ್ಲರ ಅಕೌಂಟಿಗೆ ರೈತ ರೈತ ಸಮ್ಮಾನ ನಿಧಿ ಅಂತ ಆರು ಸಾವಿರ ಕೊಡ್ತಾರೆ. ಪ್ರತಿ ನಾಲ್ಕು ತಿಂಗಳಿಗೆ ಒಂದ್ಸಲ ಎರಡೆರಡು ಸಾವಿರ ನೇರವಾಗಿ ಯಾವುದೇ ದಲ್ಲಾಳಿ ಕೈದಾಗ ಒಂದ್ ರೂಪಾಯಿ ಹೋಗ್ಲಾರ್ದೇನೆ ನಮ್ಮ ಅಕೌಂಟಿಗೆ ಡೈರೆಕ್ಟ್ ಬೆನಿಫಿಷರಿ ಟ್ರಾನ್ಸ್ಫರ್ ಮುಖಾಂತರ, ಡಿಬಿಟಿ ಮುಖಾಂತರ ಆರ್ ಸಾವಿರ ನಮ್ದೆಲ್ಲ ಅಕೌಂಟಿಗೆ ಬರ್ತವ. ಯಡಿಯೂರಪ್ಪನವರು, ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿರೋವರೆಗೆ ನಮ್ಮ ರಾಜ್ಯ ಸರ್ಕಾರ ನಾಲ್ಕು ಸಾವಿರ ಕೊಡ್ತಾ ಇತ್ತು. ಇವತ್ತು ಒಂದೇ ಒಂದು ರೂಪಾಯಿ ರಾಜ್ಯ ಸರ್ಕಾರ ಬಂದಾಗ ಕೊಡ್ತಾ ಇಲ್ಲ. ಆ ನಾಲ್ಕು ಸಾವಿರ ರೂಪಾಯಿ ಬಂದ್ ಮಾಡಿದ್ದಾರೆ. ಈ ಸರ್ಕಾರ ಬಂದಾಗ ಈ ವರ್ಷ ಕೇಂದ್ರದಿಂದ ರೈತರಿಗೆ ಅತಿವೃಷ್ಟಿಯಾಗಿ ಅನಾವೃಷ್ಟಿಯಾಗಿ ಹಾನಿಯಾಗಿದೆ, ಬೆಳೆ ಹಾನಿ ಪರಿಹಾರ ಕೊಡಬೇಕು ಅಂತ ಹೇಳಿ N D R F S D R F ನಿಯಮದ ಪ್ರಕಾರ ಕೇಂದ್ರದಿಂದ ಮೂವತ್ನಾಲ್ಕು ಸಾವಿರದ ಐದುನೂರು ಕೋಟಿ ರೂಪಾಯಿ ಬಿಡುಗಡೆಯಾಗಿದೆ. ಆದ್ರೆ ರಾಜ್ಯ ಸರ್ಕಾರ ಈ ಪುಕ್ಕಟ್ಟೆ ಬೀಜಗಳಿಗೆ ಖರ್ಚು ಮಾಡುವಂತ ರಾಜ್ಯ ಸರ್ಕಾರ ಒಂದೇ ಒಂದು ರೂಪಾಯಿ ರೈತರ ಅಕೌಂಟಿಗೆ ಹಾಕಿಲ್ಲ. ನಮ್ಗೆಲ್ಲ ಬರ್ತಾ ಇತ್ತು, ಕಳೆದ ವರ್ಷ ಒಂದು ರೂಪಾಯಿ ಬಂದಿಲ್ಲ. ಹಿಂದೆ ಯಾರಿಗೆ ಕೃಷಿ ಜಮೀನು, ಯಾರಿಗೆ ಬಯಲು ಜಮೀನಿದೆಯೋ ಅವರಿಗೆ ಹದಿನೈದು ಹದಿಮೂರು ಸಾವಿರದ ಎರಡು ನೂರು ರೂಪಾಯಿ, ಯಾರಿಗೆ ನೀರಾವರಿ ಜಮೀನಿದೆಯೋ ಅವರಿಗೆ ಇಪ್ಪತ್ತೈದು ಸಾವಿರ ಚಿಲ್ಲರೆ ರೂಪಾಯಿ ಬರ್ತಾ ಇತ್ತು. ಆದ್ರೆ ಕಳೆದ ವರ್ಷ ಕೇಂದ್ರ ಈ ವರ್ಷ ಕೇಂದ್ರ ಸರ್ಕಾರ ದುಡ್ಡು ಕೊಟ್ಟರು ಕೂಡ ಬೀದರ್ ಜಿಲ್ಲೆಯಲ್ಲಿ ಅತಿವೃಷ್ಟಿಗೆ ಅನಾವೃಷ್ಟಿಗೆ ಬಹಳಷ್ಟು ರೈತರು ತೊಂದರೆಗೀಡಾಗಿದ್ದಾರೆ. ಒಂದೇ ಒಂದು ರೂಪಾಯಿ ಕೂಡ ಈ ರಾಜ್ಯ ಸರ್ಕಾರ ಕೊಡ್ತಾ ಇಲ್ಲ. ಕಳೆದ ಎರಡು ವರ್ಷದ ಅವಧಿಯಲ್ಲಿ ಸಿದ್ದರಾಮಯ್ಯನವರು ಬಂದ ಮೇಲೆ ಮೂವತ್ನಾಲ್ಕು ಮೂರ್ ಸಾವಿರದ ನಾಲ್ಕುನೂರು ಜನ ರೈತರ ಆತ್ಮಹತ್ಯೆ ಆಗಿದೆ. ಇದು ಸರ್ಕಾರದ ಡಾಟಾ ಇದೆ, ಎಲ್ಲರ ಹತ್ರ ಇರುವಂತ ಡಾಟಾ ಇದೆ. ಮೂರ್ ಸಾವಿರದ ನಾಲ್ಕುನೂರು ಜನ ಜನರು ರೈತರು ಇವತ್ತ ಸಾಲ ಮಾಡಿಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇವತ್ತು ಸರಿಯಾದ ಸಮಯಕ್ಕೆ ಮಳೆ ಬರ್ತಾ ಇಲ್ಲ, ಬೆಳೆ ಬೆಳೀತಾ ಇಲ್ಲ. ಇವತ್ತು ರೈತರ ಬೀಜ ಇಪ್ಪತ್ತು ಪರ್ಸೆಂಟ್ ರೈತರಿಗೆ ಕೊಡುವಂತ ಬೀಜದ ಸಬ್ಸಿಡಿ ಹೆಚ್ಚು ಮಾಡಿದ್ದಾರೆ. ಪ್ರತಿಯೊಂದು ಒಂದು ರೈತ ಏನಾದ್ರೂ ಒಂದು ಸ್ಟ್ಯಾಂಪ್ ಅವ್ನು ಲೋನ್ ತಗೋಬೇಕಂದ್ರೆ, ಒಂದು ಇದು ತಗೋಬೇಕಂದ್ರೆ ಸ್ಟ್ಯಾಂಪ್ ಡ್ಯೂಟಿ ಮಾಡ್ಬೇಕಂದ್ರೆ ಇಪ್ಪತ್ತು ರೂಪಾಯಿ ನೂರು ರೂಪಾಯಿ ಮಾಡಿದ್ದಾರೆ. ಈ ರೀತಿ ಪ್ರತಿಯೊಂದರಲ್ಲಿ ದುಬಾರಿ ಸರ್ಕಾರ ಸಿದ್ದರಾಮಯ್ಯನವರ ಸರ್ಕಾರ ಇದೆ. ಇವತ್ತು ರೈತ ಗೊಬ್ಬರ ಸಿಗಲಾರ್ದಕ್ಕೆ ಮಳೆ ಬಿದ್ದಾಗ ಗೊಬ್ಬರ ಹಾಕ್ಬೇಕು, ಮಳೆ ನಿಂತ ನಂತರ ಗೊಬ್ಬರ ಹಾಕ್ಬೇಕು, ರೈತರು ಬೆಳೆ ಬೆಳೆಯೋದಿಲ್ಲ. ಈ ಸಮಯದಲ್ಲಿ ಗೊಬ್ಬರ ಸಿಗಲಿಲ್ಲ ಅಂದ್ರೆ ಆ ಕಮಿಷನ್ ಏನು ಸಿದ್ದರಾಮಯ್ಯನ ಸರ್ಕಾರದಲ್ಲಿ ಇನ್ನೂ ಎರಡು ಲಕ್ಷ ಟನ್ ಗೊಬ್ಬರ ಇದೆ, ಅದು ಎಲ್ಲಿ ಹೋಗಿದೆ ಅನ್ನೋದಕ್ಕೆ ಇಲ್ಲಿ ಮಂತ್ರಿಗಳು ಉತ್ತರ ಕೊಡಬೇಕು. ಇದೇ ಕ್ಷೇತ್ರದಲ್ಲಿ ಭಾಲ್ಕಿಯವರು ಉಸ್ತುವಾರಿ ಮಂತ್ರಿ ಇದ್ದಾರೆ. ಸರ್ಕಾರದಿಂದ ಗೊಬ್ಬರ ಇದೆ, ನಿಮ್ಮ ಜಿಲ್ಲಾ ಜೇಡಿ ಹೇಳ್ತಾ ಇದ್ದಾರೆ ಇನ್ನೂ ಒಂದು ಒಂದು ಒಂದೂರ ಐವತ್ತು ಲಾರಿ ಗೊಬ್ಬರ ಬೀದರ್ ಅಂದ್ರೆ ಎರಡು ನೂರ ಎಪ್ಪತ್ತೆರಡು ರೂಪಾಯಿ ಕೊಡಬೇಕು. ಆದ್ರೆ ಉಸ್ತುವಾರಿ ಮಂತ್ರಿಗಳು ನೀವೇನ್ ಮಾಡ್ತಾ ಇದ್ದೀರಿ ಅಂದಿದ್ರೆ ಮಾಡ್ತಾ ಇದ್ದೀರಾ? ಅದಕ್ಕೆ ನೀವು ಉತ್ತರ ಕೊಡ್ಬೇಕು. ಯಾಕೆ ರೈತರಿಗೆ ಇಷ್ಟು ದೊಡ್ಡ ಇದಾಗ್ತಾ ಇದೆ? ಇನ್ನು ಕೇಂದ್ರದಿಂದ ಬರ್ತಾ ಇದೆ ಗೊಬ್ಬರ, ಸುಮ್ಮನೆ ಕೇಂದ್ರ ಮೇಲೆ ಬಿಟ್ಟು ಬಟ್ ಬಟ್ ತೋರಿಸುವಂತ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ಇವತ್ತ ಈ ಒಂದು ಸಾಂಕೇತಿಕ ಹೋರಾಟ ರಸ್ತೆ ತಡೆ ಮುಖಾಂತರ ಸರ್ಕಾರದ ಕಣ್ಣು ತೆರೆಸಲಿಕ್ಕೆ ನಾವು ಒಂದು ಪ್ರಯತ್ನವನ್ನು ಮಾಡಿದ್ವಿ. ಇಡೀ ಜಿಲ್ಲೆಯಲ್ಲಿ ಆರು ಕ್ಷೇತ್ರಗಳಲ್ಲಿ ಈ ಹೋರಾಟ ನಡೀತಾ ಇದೆ. ಇವತ್ತ ನರೇಂದ್ರ ಮೋದಿ ಅವರು ಮಾಡಿದಂತ ಒಂದು ಸಣ್ಣ ಕೆಲಸ, ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇವತ್ತು ಜನೌಷಧಿ ಕೇಂದ್ರ ಅಂತ ಹೇಳ್ತು. ಆ ಜನೌಷಧಿ ಕೇಂದ್ರಗಳಲ್ಲಿ ಎಪ್ಪತ್ತು ಪರ್ಸೆಂಟ್ ಸಬ್ಸಿಡಿ ದರದಲ್ಲಿ ಔಷಧಿಗಳು ಸಿಗ್ತಾ ಇದ್ವು. ಇವತ್ತು ಬಡವರು ಯಾವುದೋ ಒಂದು ಕಾಯಿಲೆ ತುತ್ತಾದಾಗ ಸಾವಿರಾರು ರೂಪಾಯಿ ಖರ್ಚು ಅವರು ಔಷಧಿ ಮಾಡ್ಬೇಕಾಯ್ತದ. ಒಂದು ಸಾವಿರ ರೂಪಾಯಿ ಸಿಗುವಂತ ಔಷಧಿ ಎರಡು ನೂರು ನೂರು ರೂಪಾಯಿ ಬಿ ಪಿ ಮತ್ತು ಶುಗರ್ ಟ್ಯಾಬ್ಲೆಟ್ ಎಲ್ಲ ಸಿಗ್ತಾ ಇದ್ವು. ಆದ್ರೆ ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿರುವಂತಹ ಜನೌಷಧಿ ಕೇಂದ್ರಗಳನ್ನು ಬಂದ್ ಮಾಡಿದ್ದಾರೆ. ಈ ರೀತಿ ಸಂಪೂರ್ಣವಾಗಿ.
ರಾಜ್ಯದ ಕಾಂಗ್ರೆಸ್ ಸರ್ಕಾರ ಏನು ರೈತರ ವಿರೋಧಿ ಕೆಲಸ ಮಾಡ್ತಾ ಇದೆ. ರೈತರಿಗೆ ಸರಿಯಾಗಿ ಗೊಬ್ಬರ ಸಿಗ್ತಾ ಇಲ್ಲ, ರೈತರಿಗೆ ಒಳ್ಳೆ ಬೀಜ ಸಿಗ್ತಾ ಇಲ್ಲ. ಹಾಗಾಗಿ ಈ ಒಂದು ಸಾಂಕೇತಿಕ ರಾಸ್ತಾರೋಕೋ ಹೋರಾಟ ರಾಜ್ಯದಲ್ಲಿ ಪೂರ್ಣ ನಡೀತಾ ಇದೆ. ಅದು ವಿಶೇಷ ಭಾಲ್ಕಿನಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಸೋಮನಾಥ್ ಪಾಟೀಲ್ ಜಿ ಅವರೇನಾದ ಇವತ್ತು ಇಲ್ಲಿ ಬಂದಿದ್ದಾರೆ. ಅದ್ರ ಜೊತೆ ನಮ್ದೆಲ್ಲ ಮಂಡಲ ಅಧ್ಯಕ್ಷರು, ಕಾರ್ಬಾರಿಯವರು, ಗಂಗೇಜಿಯವರು, ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಪದಾಧಿಕಾರಿಗಳನ್ನು ಸಾಂಕೇತಿಕ ಈ ಒಂದು ಹೋರಾಟ.
ಈ ಹೋರಾಟ ಕೇಂದ್ರ ಸರ್ಕಾರದಿಂದ ಪ್ರತಿ ಸಲ, ಪ್ರತಿ ವರ್ಷ ಕರೆಕ್ಟ್ ಆಗಿ ಸಿಗ್ತಾ ಇದೆ, ಕೊಡ್ತಾ ಇದ್ದಾರ. ಆದರೆ ಕಾಂಗ್ರೆಸ್ ಅನ್ನೋದ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು, ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.